ಶಿವ ಎಂದರೆ ಯಾರು?
ಶಿವ ಎಂದರೆ ಯಾರು ಅನ್ನುವಂಥದ್ದನ್ನು ತಿಳ್ಕೊಳ್ಳುವಂಥದ್ದು ಇವತ್ತಿನ ಕಾಲಮಾನಕ್ಕೆ ಬಹಳ ಅವಶ್ಯವಾಗಿದೆ. ನಾವು ಎಲ್ಲವನ್ನೂ ತಿಳ್ಕೊಂಡಿದ್ದೀವಿ, ಆದರೆ ಶಿವ ಯಾರು ಅನ್ನುವಂತಹ ಒಂದು ಸ್ಪಷ್ಟೀಕರಣ ನಮಗೆ ಯಾರಿಗೂ ಆಗಿಲ್ಲ. ನಾವು ಶಿವ ಅಂದರೆ ಯಾರು ಅನ್ನುವಂತಹ ಸ್ಪಷ್ಟೀಕರಣವನ್ನು ಮಾಡಿಕೊಳ್ಳಿಲ್ಲ ಅಂತಂದರೆ ನಮ್ಮ ಜೀವಮಾನವೇ ವ್ಯರ್ಥ ಆಗಿಬಿಡ್ತದೆ, ನಮ್ಮ ಈ ಮಾನವ ಜನ್ಮನೇ ವ್ಯರ್ಥ ಆಗಿಬಿಡ್ತದೆ. ಆದ್ದರಿಂದ ನಾವು ಶಿವ ಅಂದರೆ ಯಾರು ಅನ್ನೋದನ್ನು ತಿಳ್ಕೊಂಡು ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಬೇಕಾಗಿದೆ. ಶಿವ ಅಂದರೆ ಯಾರು? ಇಲ್ಲಿ ನಾವು ಇಬ್ಬರು ಶಿವರನ್ನು ನೋಡ್ತೀವಿ. ಒಬ್ಬ ಯೋಗಿ ಶಿವ, ಇನ್ನೊಬ್ಬ ಪರಶಿವ. ಯೋಗಿ ಶಿವ ಯಾರಪ್ಪ ಅಂತಂದರೆ ಯೋಗ ಮಾಡುವಂಥವನು. ಯೋಗ ಮಾಡುವ ಶಿವ ಯಾರು? ಪಾರ್ವತಿಪತಿ ಶಂಕರ. ಆ ಪಾರ್ವತಿಪತಿ ಶಂಕರನ್ನು ನಾವು ಶಿವ ಅಂತೀವಿ. ಸರಿಯಾಗಿ ನಾವು ನೋಡಿದ್ದೇ ಆದರೆ ಅವನು ಶಿವನಲ್ಲ, ಅವನ ಹೆಸರು ಶಂಕರ ಅಂತ ಹೇಳಿ. ಗೌರಿ ಶಂಕರ ಅಂತ ನಾವು ಕರೆಯೋದಿಲ್ವಾ, ಹಾಗೆ ಅವನು ಶಂಕರ. ಇನ್ನೊಬ್ಬ ಪರಶಿವ ಯಾರು? ಇನ್ನೊಬ್ಬ ಪರಶಿವ ಅವನು ವ್ಯಕ್ತಿ ಶಿವನಲ್ಲ, ಅವನು ಈ ಜಗತ್ತನ್ನು ಸೃಷ್ಟಿಸಿದವನು. ಈ ಜಗತ್ತನ್ನು ಸೃಷ್ಟಿಸಿದಂತಹ ಆ ನಿರಾಕಾರ ಪರಮಾತ್ಮನಿಗೆ, ಆ ನಿರಾಕಾರ ದಿವ್ಯ ಚೈತನ್ಯಕ್ಕೆ ನಾವು ಹೇಳುವಂಥದ್ದು ಹೆಸರು ಶಿವ ಅಂತ. ಶಿವ ಅಂತಂದರೆ ವ್ಯಕ್ತಿ ಶಿವ ಅಲ್ಲ, ಅದು ಶಕ್ತಿ ಶಿವ, ಶಿವಶಕ್ತಿಯ ಶಿವ. ಆ ಶಿವನೇ ನಮ್ಮ ನಿಮ್ಮೆಲ್ಲರ ತಂದೆ, ದೇವರು. ನಮ್ಮ ನಿಮ್ಮ ಅಷ್ಟೇ ಅಲ್ಲ, ಈ ಸೃಷ್ಟಿಯ, ಈ ಸಮಷ್ಟಿಯ ಎಲ್ಲರ ಏಕೈಕ ತಂದೆ. ಈ ಜಗತ್ತಿನಲ್ಲಿ ಎಷ್ಟು ಜೀವರಾಶಿಗಳಿದ್ದಾವೆ, ಮನುಷ್ಯನಿಂದ ಪ್ರಾರಂಭಿಸಿ ಎಷ್ಟು ಕೋಟಿ ಜೀವರಾಶಿಗಳಿದ್ದಾವೆ, ಆ ಎಲ್ಲ ಜೀವರಾಶಿಗಳಿಗೆ ತಂದೆಯ ಸ್ಥಾನದಲ್ಲಿರ್ತಕ್ಕಂಥವನು ಆ ನಿರಾಕಾರ ಶಿವ. ಆ ನಿರಾಕಾರ ಶಿವನೇ ನಮ್ಮ ಈ ಮಾನವ ಜನ್ಮಕ್ಕೆ ಕಾರಣನಾಗಿದ್ದಾನೆ. ನನ್ನನ್ನು ಸೃಷ್ಟಿಸಿದವನು ನಿಮ್ಮನ್ನು ಸೃಷ್ಟಿಸಿದವನು. ನಮ್ಮ ಮತ್ತು ನಿಮ್ಮ ಸೃಷ್ಟಿಗೆ ಕಾರಣಕರ್ತನಾದವನೇ ಆ ನಿರಾಕಾರ ಶಿವ. ಆ ನಿರಾಕಾರ ಶಿವನನ್ನು ನಾವು ತಿಳಿದುಕೊಂಡು ನಮ್ಮ ಭಕ್ತಿಯನ್ನು ಅವನಿಗೆ ಮಾತ್ರ ಮೀಸಲಿಟ್ಟು ಅವನಿಗೆ ಶರಣಾಗುವುದೇ ಈ ಮಾನವ ಜನ್ಮದ ಪರಮ ಉದ್ದೇಶ. ಮಾನವ ಜನ್ಮಕ್ಕೆ ನಾವು ಯಾಕೆ ಬಂದಿದ್ದೀವಿ ಅಂತಂತಂದರೆ, ಆ ನಿರಾಕಾರ ಪರಮಾತ್ಮ, ಆ ಜ್ಯೋತಿ ಸ್ವರೂಪವಾಗಿರ್ತಕ್ಕಂತಹ ಪರಮಾತ್ಮನನ್ನು ನಾವು ಅರಿತುಕೊಂಡು ಅವನಿಗೆ ಶರಣಾಗಿ, ಅವನೊಬ್ಬನೇ ಏಕೈಕ ತಂದೆ, ಅವನೊಬ್ಬನೇ ಏಕೈಕ ದೇವ, ಅವನೊಬ್ಬನೇ ಏಕೈಕ ದೇವ, ಅವನು ನಿರಾಕಾರ ಪರಮಾತ್ಮ ಅಂತ ತಿಳ್ಕೊಂಡು ಅವನಿಗೆ ಸರೆಂಡ್ರಾಗಿ ಮುಕ್ತಿಯನ್ನು ಪಡೆದುಕೊಳ್ಳುವುದೇ ಈ ಜನ್ಮದ ಪ್ರತಿಯೊಬ್ಬ ಮನುಷ್ಯನ ಪರಮ ಉದ್ದೇಶ, ಧ್ಯೇಯ, ಮುಕ್ತಿ ಸಾಧನ. ಇಲ್ಲಿ ನಾವು ಆ ಪರಶಿವನ ವ್ಯಾಪ್ತಿ ಏನು, ಆ ನಿರಾಕಾರ ಶಿವ ಹೇಗಿದ್ದಾನೆ ಅಂತ ನಾವು ತಿಳ್ಕೊಳ್ಬೇಕಲ್ಲ. ಈಗ ನಮ್ಮ ಈ ಶರೀರದ ಒಡೆಯ, ನನ್ನ ಆತ್ಮದ ಒಡೆಯ, ನಾನು ನೋಡ್ತಾ ಇರ್ತಕ್ಕಂಥ ಈ ಭೌತಿಕ ಕಣ್ಣಿಂದ ನೋಡ್ತಾ ಇರ್ತಕ್ಕಂಥ ಯಾವುದೇ ವಸ್ತುನ ತಗೊಳ್ಳಿ, ಆ ಎಲ್ಲ ವಸ್ತುಗಳ ಮಾಲೀಕ ಸೂರ್ಯ, ಚಂದ್ರ, ಭೂಮಿ, ಆಕಾಶ, ನೀರು, ಗಾಳಿ, ಬೆಂಕಿ, ನಮ್ಮ ಕಣ್ಣಿಗೆ ಏನು ಕಾಣಿಸುತ್ತೋ ಎಲ್ಲ ಪ್ರಾಣಿ ಪಕ್ಷಿಗಳು, ಗಿಡ ಮರಗಳು, ಈ ಸೃಷ್ಟಿಯ ಸಮಷ್ಟಿಯನ್ನು ಯಾರು ರಚಿಸಿದವರು ಅಂತ ಕೇಳಿದ್ರೆ ಆ ನಿರಾಕಾರ ಪರಮಾತ್ಮ ಶಿವ. ಇದರ ಎಲ್ಲದ ಮಾಲೀಕ ಯಾರು? ನಿರಾಕಾರ ಪರಮಾತ್ಮ ಶಿವ. ಇವರು ಎಷ್ಟು ಜನರಿದ್ದಾರೆ? ಇಲ್ಲ, ಇವನೊಬ್ಬನೇ ಏಕೈಕ. ಇವನಿಗೆ ಬಿಟ್ಟು ಅನ್ಯ ದೇವರಿಲ್ಲ. ಈ ದೇವನಿಗೆ ಸರಿಸಮಾನವಾದಂತಹ ದೇವರಿಲ್ಲ. ಈ ದೇವನಿಗೆ ಯಾವುದೇ ಸಹಾಯಕ ದೇವರುಗಳಿಲ್ಲ. ಇವನೊಬ್ಬನೇ ಶಕ್ತಿವಂತ, ಇವನೊಬ್ಬನೇ ಏಕೈಕ ದೇವ. ಇದು ಆ ನಿರಾಕಾರ ಪರಮಾತ್ಮ ನಮ್ಮ ನಿಮ್ಮೆಲ್ಲರ ತಂದೆಯಾಗಿರ್ತಕ್ಕಂಥ ಶಿವನಿಗೆ ನಾವು ವರ್ಣನೆ ಮಾಡುವಂತಹ, ಮಹಿಮೆ ಮಾಡುವಂತಹ ಶಬ್ದಗಳು. ಅವನು ದಿವ್ಯ ಚೈತನ್ಯ, ಅವನು ಅಖಂಡ ಶಕ್ತಿ, ಅವನಿಗೆ ಸರಿಸಮಾನವಾದ ಮತ್ತೊಂದು ಶಕ್ತಿ ಇಲ್ಲ. ಅವನೊಬ್ಬ ಅಖಂಡ ಶಕ್ತಿ. ಅವನು ಸ್ವಯಂಭೂ, ಅವನು ಯಾರಿಂದಲೂ ನಿರ್ಮಾಣವಾಗಿಲ್ಲ, ಅವನ ನಿರ್ಮಾರ್ತರು ಯಾರೂ ಇಲ್ಲ. ಅವನು ಸ್ವಯಂಭೂ, ಅವನು ಸರ್ವಶಕ್ತ, ಈ ಜಗತ್ತನ್ನು ಸೃಷ್ಟಿ ಮಾಡಿದಂತಹ ಸರ್ವಶಕ್ತ. ಅವನು ಈ ಜಗತ್ತನ್ನು ಸೃಷ್ಟಿ ಮಾಡಿದ್ದಾನೆ, ಬೇಡ ಅಂದಾಗ ಇದನ್ನು ನಾಶ ಮಾಡ್ತಾನೆ. ಇದರ ಎಲ್ಲ ಶಕ್ತಿಗಳ ಒಡೆಯ, ಈ ಪಂಚಭೂತ ಶಕ್ತಿಗಳಿದೆ ಅದು ಎಲ್ಲರ ಒಡೆಯನಾಗಿದ್ದಾನೆ. ಅವನು ಸರ್ವಶಕ್ತ, ಅವನು ಸತ್ಯ, ನಿತ್ಯ, ನಿರಂತರ.
ಅವನು ಆದಿ ಹಿಂದಲೂ ಇದ್ದ, ಇವತ್ತು ಇದ್ದಾನೆ, ನಾಳೆನೂ ಇರ್ತಾನೆ. ಅವನು ತ್ರಿಕಾಲಜ್ಞಾನಿ. ಹಿಂದೆ ಭೂಲೋಕವನ್ನು ಈ ಜಗತ್ತನ್ನು ನಡೆಸಿದವನು, ಹಿಂದೂ ನಡೆಸುತ್ತಿರುವವನು, ಮುಂದೆ ನಡೆಸುವವನು. ಅವನು ತ್ರಿಕಾಲಜ್ಞಾನಿಯಾಗಿದ್ದಾನೆ. ಅವನು ಈ ಮೂರು ಲೋಕಗಳನ್ನು ಸೃಷ್ಟಿಸಿದವನು. ಸ್ವರ್ಗ, ಮರ್ತ್ಯ, ಪಾತಾಳ ಅನ್ನುವಂತಹ ಮೂರು ಲೋಕಗಳನ್ನು ಸೃಷ್ಟಿಸಿರುವಂತಹ ಅವನು ಏಕೈಕ ಪರಮಾತ್ಮ. ಅವನು ಶಿವ. ಅವನು ಅಮರನು. ಅಮರನು ಅಂತಂದರೆ ಅವನು ಯಾವತ್ತೂ ಕೂಡ ಭೂಮಿಯ ಮೇಲೆ ಮನುಷ್ಯನ ದೇಹ ಧಾರಣೆ ಮಾಡಿಕೊಂಡು ಬರೋದಿಲ್ಲ. ಮನುಷ್ಯನ ದೇಹ ಧಾರಣೆ ಮಾಡಿಕೊಂಡು ಮನುಷ್ಯನ ಆಕಾರದಲ್ಲಿ ಈ ಭೂಮಿಯ ಮೇಲೆ ಬರೋದಿಲ್ಲ. ಆದ್ದರಿಂದ ಅವನಿಗೆ ಸಾವೇ ಇಲ್ಲ. ಭೂಮಿಯ ಮೇಲೆ ಬಂದಂಥವರು ಎಲ್ಲರೂ ಕೂಡ ಸಾಯಲೇಬೇಕು. ಸಾವು ಅವನಿಗೆ ಕಟ್ಟಿಟ್ಟ ಬುತ್ತಿ. ಆ ನಿರಾಕಾರ ಪರಮಾತ್ಮನು ಈ ಭೂಮಿಯ ಮೇಲೆ ಮಾನವನ ರೂಪದಲ್ಲಿ ಮಾನವನ ದೇಹವನ್ನು ಧರಿಸಿ ಬರುವುದಿಲ್ಲ. ಅವನಿಗೆ ಹುಟ್ಟಿಲ್ಲ, ಅವನಿಗೆ ಸಾವಿಲ್ಲ. ಅವನು ಅಮರನು, ಅವನು ಅವಿನಾಶಿ, ಅವನು ಎಂದೂ ಕೂಡ ನಾಶ ಹೊಂದದೇ ಇರತಕ್ಕಂಥವನು. ಅವನು ಸ್ವಯಂ ಪ್ರಕಾಶ. ಅವನು ಜ್ಯೋತಿ ಸ್ವರೂಪವಾಗಿ ಪ್ರಕಾಶಮಾನವಾಗಿ ಆ ಶಿವಲೋಕದಲ್ಲಿ, ಅಂದರೆ ಆ ಸ್ವರ್ಗದಲ್ಲಿ ಅಥವಾ ಆ ಕೈಲಾಸದಲ್ಲಿ ಅವನು ಯಾವಾಗಲೂ ಸ್ವಯಂ ಪ್ರಕಾಶಮಾನವಾಗಿ ಇರುವಂತಹ ಏಕೈಕ ಪರಮಾತ್ಮ ಶಿವ. ಅವನು ಎಂದಿಗೂ ಕೂಡ ಅವತಾರವನ್ನು ಎತ್ತಿ ಭೂಮಿಯ ಮೇಲೆ ಬರೋದಿಲ್ಲ. ಅವನು ಈ ಭೂಮಿಯ ಮೇಲೆ ಏನಾದರೂ ಮಾಡಿಸಬೇಕಾದರೆ ಇಲ್ಲೇ ಒಂದು ಪುಣ್ಯದ ಆತ್ಮಗಳನ್ನು, ಪುಣ್ಯಾತ್ಮಗಳನ್ನು ಆಯ್ಕೆ ಮಾಡಿಕೊಂಡು ಆ ಆತ್ಮಗಳ ಮುಖಾಂತರ ಇಲ್ಲಿ ಶಾಂತಿ ಪಾಲನೆಯಾಗಲಿ ಧರ್ಮ ರಕ್ಷಣೆಯಾಗಲಿ ಮಾಡ್ತಾನೆ. ಅವನು ಮನುಷ್ಯನ ಜನ್ಮದಲ್ಲಿ ಬಂದು ಅವತಾರವನ್ನು ಎತ್ತುವುದಿಲ್ಲ. ಅವನು ಅಹಿಂಸಕ, ಯಾರಿಗೂ ಕೂಡ ಹಿಂಸೆ ಕೊಡೋದಿಲ್ಲ. ಹಿಂಸೆ ಕೊಡುವ ದೇವರುಗಳು ದೇವರಲ್ಲ, ಮಾನವ ರೂಪದ ದೇವರುಗಳು ದೇವರುಗಳಲ್ಲ. ಮಾನವನ ರೀತಿ ಈ ಶರೀರವನ್ನು ಧರಿಸಿ ಬಂದಂಥವರು ಯಾರನ್ನು ಕೂಡ ದೇವರುಗಳಲ್ವೇ ಅಲ್ಲ. ದೇವರು ಮಾನವನ ವೀರ್ಯ ಬಿಂದುವಿನಿಂದ ಆ ಪರಮಾತ್ಮ ನಿರಾಕಾರ ಶಿವ ಉತ್ಪತ್ತಿಯಾಗುವುದಿಲ್ಲ. ಉತ್ಪತ್ತಿ ಆದವರು ಯಾರೂ ಕೂಡ ದೇವರುಗಳಲ್ಲ. ಅವನೊಬ್ಬನೇ ಏಕೈಕ ದೇವ, ಅವನೊಬ್ಬನೇ ಏಕೈಕ ದೇವ. ಅವನು ಸರ್ವವ್ಯಾಪಿಯಲ್ಲ. ಅವನು ಶಿವಲೋಕದಲ್ಲಿದ್ದುಕೊಂಡು ಈ ಮೂರು ಲೋಕಗಳನ್ನು ಆಡಳಿತ ಮಾಡ್ತಾನೆ ಹೊರತು ಅವನು ಎಲ್ಲ ಕಡೆ ಸರ್ವವ್ಯಾಪಿಯಾಗಿ ಇರುವುದಿಲ್ಲ. ಆದ್ದರಿಂದ ಅವನು ಈ ಸರ್ವ ಸಮಷ್ಟಿಯ ಈ ಜಗತ್ತನ್ನು ಅಲ್ಲಿಂದಲೇ ಆಳ್ವಿಕೆ ಮಾಡಿಕೊಳ್ಳುತ್ತಾನೆ. ಈ ಜಗತ್ತೇ ಅವನಿಗೆ ಒಂದು ಅಂಗೈಯಲ್ಲಿರುವ ಒಂದು ಸಣ್ಣ ಚೆಂಡಿದ್ದ ಹಾಗೆ. ಆದ್ದರಿಂದ ಅವನು ಎಲ್ಲವನ್ನು ಕೂಡ ತನ್ನ ಅಂಗೈಯಲ್ಲಿಟ್ಟುಕೊಂಡೇ ನೋಡುವಂಥದ್ದನ್ನಾಗಿರೋದ್ರಿಂದ ಅವನು ಈ ಸೃಷ್ಟಿಯ ಎಲ್ಲ ಕಡೆ ಇರೋದಕ್ಕೆ ಅವಕಾಶವೇ ಇಲ್ಲ, ಅದು ಅವಶ್ಯಕತೆಯೂ ಇಲ್ಲ. ಅವನು ಜಡ ವಸ್ತುಗಳಲ್ಲಿ ನಾವು ಅವನನ್ನು ನೋಡಲಿಕ್ಕಾಗೋದಿಲ್ಲ. ಜಡ ವಸ್ತುಗಳಲ್ಲಿ ಒಂದು ಚೈತನ್ಯ ಇರ್ತದೆ, ಆದರೆ ಆ ಚೈತನ್ಯ ಆ ದೇವನಲ್ಲ. ಅದು ಶಿವಚೈತನ್ಯ ಆಗಿದ್ರೂ ಕೂಡ ಅವನು ಆ ಶಿವನಲ್ಲ, ಅವನ ಚೈತನ್ಯ ಅಷ್ಟೇ ಅದು. ಈ ಜಡ ವಸ್ತುಗಳಲ್ಲಿ ಇರುವಂತಹ ಚೈತನ್ಯ ಅದು ಶಿವ ಚೈತನ್ಯವೇ ಹೊರತು ಶಿವನಲ್ಲ. ಆದ್ದರಿಂದ ಜಡ ವಸ್ತುಗಳು ಯಾವುವೂ ಕೂಡ ದೇವರಲ್ಲ. ಪಂಚಭೂತಗಳು, ಗಾಳಿ, ನೀರು, ಆಕಾಶ, ಬೆಂಕಿ, ಇವ್ಯಾವೂ ಕೂಡ, ಈ ಭೂಮಿ, ಇವ್ಯಾವೂ ಕೂಡ ದೇವರುಗಳಲ್ಲ. ಅವನು ಸೃಷ್ಟಿಸಿರುವ ವಸ್ತುಗಳಷ್ಟೇ, ಪ್ರಕೃತಿಯ ವಸ್ತುಗಳು ಇವೆಲ್ಲವೂ ಕೂಡ ಪ್ರಕೃತಿಯ ವಸ್ತುಗಳೇ ಹೊರತು ಇವು ಯಾವುವು ದೇವರಲ್ಲ. ಆದ್ದರಿಂದ ಶಿವನು ಯಾರು ಎನ್ನುವಂತಹ ಈ ಏಕೈಕ ಜ್ಞಾನವನ್ನು ಪ್ರತಿಯೊಬ್ಬರೂ ಕೂಡ ತಿಳಿದುಕೊಂಡು ಮತ್ತಷ್ಟು ಜನಕ್ಕೆ ಹೇಳೋದ್ರ ಮುಖಾಂತರ ಎಲ್ಲರನ್ನು ಶಿವಜ್ಞಾನಿಗಳನ್ನಾಗಿ ಮಾಡುವಂಥ ಕೆಲಸ ನಮ್ಮ ಆದ್ಯ ಕರ್ತವ್ಯವಾಗಬೇಕು. ಮನುಷ್ಯ ಜನ್ಮಕ್ಕೆ ಬಂದು ದೇವರನ್ನೇ ತಿಳ್ಕೊಳ್ದಲೇನೆ ನಾವು ಮಂಗಳ ಲೋಕಕ್ಕೆ ಹೋಗಿದ್ವಿ, ನಾವು ಚಂದ್ರಲೋಕಕ್ಕೆ ಹೋಗಿದ್ವಿ, ನಾವು ಅಲ್ಲೋಗಿದ್ವಿ, ಇಲ್ಲೋಗಿದ್ವಿ, ರಾಕೆಟ್ ಕಂಡುಹಿಡಿದಿದ್ವಿ, ಬಾಂಬ್ ಕಂಡುಹಿಡಿದ್ವಿ, ಇವೆಲ್ಲವೂ ಕೂಡ ಪ್ರಯೋಜನ ಬರೋದಿಲ್ಲ. ಅದಕ್ಕೆ ಮೊದಲು ಇದನ್ನೆಲ್ಲ ಇಟ್ಟೋನು ಯಾರು? ಚಂದ್ರನ ಇಟ್ಟೋನು ಯಾರು? ಮಂಗಳ ಗ್ರಹನ ಇಟ್ಟೋನು ಯಾರು? ಭೂಮಿ ಇಟ್ಟೋನು ಯಾರು? ಮನುಷ್ಯನ ಈ ಭೂಮಿ ಮೇಲೆ ತಂದೋರು ಯಾರು? ಈ ಗಾಳಿ ಇಟ್ಟೋರು ಯಾರು? ನೀರಿಟ್ಟೋರು ಯಾರು? ಇದನ್ನು ತಿಳ್ಕೊಂಡ್ರೆ ಸಾಕಾಗಿದೆ ನಮಗೆ. ಶಿವಜ್ಞಾನವೇ ಇಲ್ಲದೆ ಬೇರೆ ಯಾವ ಜ್ಞಾನ ಇದ್ರೂ ಕೂಡ ಅದೆಲ್ಲವೂ ಕೂಡ ವ್ಯರ್ಥ. ಅದಕ್ಕೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಶಿವಜ್ಞಾನವಿಲ್ಲದ ಜ್ಞಾನವೆಲ್ಲವೂ ಅಜ್ಞಾನ, ಶಿವನನ್ನು ಅರಿತ ಜ್ಞಾನ ಮಾತ್ರ ಪರಿಪೂರ್ಣ ಜ್ಞಾನ ಅಂತಾರೆ. ನಾವು ಏನನ್ನು ತಿಳ್ಕೊಳ್ಳದೇ ಇದ್ರೂ ಪರವಾಗಿಲ್ಲ, ಮಾನವ ಜನ್ಮಕ್ಕೆ ಮನುಷ್ಯನ ರೂಪದಲ್ಲಿ ಈ ಭೂಮಿಯಲ್ಲಿ ಬಂದಂತಹ ನಾವುಗಳು ಈ ದೇಹದ ಒಡೆಯ ಯಾರು, ಈ ಆತ್ಮದ ಒಡೆಯ ಯಾರು, ಈ ಚರಾಚರಗಳಿಗೆ ಒಡೆಯ ಯಾರು ಅನ್ನುವುದನ್ನು ನಾವು ತಿಳ್ಕೊಂಡಿದ್ದೇ ಆದರೆ ಅದೇ ಜನ್ಮ ನಮಗೆ ಕೊನೆ ಆಗುತ್ತೆ, ಅದೇ ಮುಕ್ತಿ.